ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. 2024ನೇ ನೂತನ ವರ್ಷಕ್ಕೆ ಶುಭಾಶಯಗಳೊಂದಿಗೆ ಈ ಒಂದು ವರ್ಷದಲ್ಲಿ ಕಟಕ ರಾಶಿಯವರಿಗೆ ಈ ವರ್ಷ ಪೂರ್ತಿ ಯಾವ ರೀತಿ ಫಲಾಫಲಗಳಿರುತ್ತೆ ಅನ್ನುವಂತಹದ್ದು ಕಟಕ ರಾಶಿಯವರಿಗೆ ಕುತೂಹಲ ಇರುತ್ತೆ. ಈ ಕಟಕ ರಾಶಿಯವರು ಈ ವರ್ಷದಲ್ಲಿ ನೂತನ ವರ್ಷ ಪ್ರಾರಂಭ ಆಯಿತು, ವಿಶ್ವ ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲರೂ ಸಂತೋಷವಾಗಿ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಡ್ರಿ ಕಟಕ ರಾಶಿಯವರು. ಆದರೆ ಈ ವರ್ಷದಲ್ಲಿ 12 ತಿಂಗಳ ಕಾಲ ಜನವರಿಯಿಂದ ಡಿಸೆಂಬರ್ 2024ರವರೆಗೂ ಕೂಡ ಯಾವ ರೀತಿ ಬದಲಾವಣೆಗಳಿರುತ್ತೆ ಅನ್ನುವಂತಹ ಒಂದು ಸಂತೋಷನೇ ಇರುತ್ತೆ, ಸ್ವಲ್ಪ ಟೆನ್ಷನ್ ಇರುತ್ತೆ. ಯಾಕೆಂತಂದ್ರೆ ಪ್ರತಿ ತಿಂಗಳಲ್ಲೂ ಕೂಡ ಒಂದೇ ಸ್ಟೇಬಲ್ ಆಗಿ ಒಳ್ಳೇದಾಗ್ತಾರೆ ಅಲ್ಲ, ವೈಪರೀತ್ಯಗಳಿರುತ್ತೆ. ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ತೀವಿ, ಹೈವೇನಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಲ್ಲಿ ಕೂಡ ಹಂಸು ಬರುತ್ತೆ, ಟರ್ನಿಂಗ್ಸ್ ಬರುತ್ತೆ, ಇಲ್ಲ ಸ್ಕೂಲ್ ಝೋನ್ ಇರುತ್ತೆ, ಅಥವಾ 3 ದಾರಿಗಳು ಸೇರುವಂತಹದ್ದು, 4 ದಾರಿಗಳು ಸೇರುವಂತಹ ಸಿಗ್ನಲ್ಗಳಿರುತ್ತೆ, ಅಡೆ ತಡೆಗಳಿರುತ್ತೆ. ಅಂತಹ ಜೀವನ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ಈ ಒಂದು ಕಟಕ ರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಸೊ ಯಾಕೆಂದ್ರೆ ಈ ವರ್ಷದಲ್ಲಿ ನಾವು ಯುಗಾದಿಗಾದ್ರೆ ಹಿಂದೂ ಸಂಪ್ರದಾಯಬದ್ಧವಾಗಿ ಒಂದು ರಾಷ್ಟ್ರಾಧಿಪತಿ ಯಾರು, ಈ ಒಂದು ರಾಜ ಯಾರು, ಮಂತ್ರಿ ಯಾರು, ಇವೆಲ್ಲವೂ ಕೂಡ ನಾವು ತಿಳ್ಕೊಳ್ಳೋಕೆ ಹೋಗ್ತೀವಿ. ಮತ್ತೆ ಆದಾಯ ವ್ಯಯಗಳು ಯಾವ ರೀತಿ ಇದೆ, ಖರ್ಚು ವೆಚ್ಚಗಳು ಯಾವ ರೀತಿ ಇದೆ ಅಂತ ಅಲ್ಲಿ ಒಂದು ಸಂಖ್ಯೆಗಳ ಪ್ರಕಾರ ನಾವು ತಿಳ್ಕೊಂತೀವಿ. ಈಗ ಜನವರಿಯಿಂದ ಗ್ರಹಗಳ ಚಲನೆಯಿಂದ ಮುಖ್ಯವಾಗಿ ಸೂರ್ಯನು 12 ರಾಶಿಗಳಲ್ಲಿ ಸಂಚಾರ ಮಾಡೋದ್ರಿಂದ ಯಾವ ರೀತಿ ಇರುತ್ತೆ ಅಂತ ನಾವು ನೋಡಿದ್ರೆ ನೋಡಿ, ಈಗ 2024 ಜನವರಿ 14ನೇ ತಾರೀಕುವರೆಗೂ ಕೂಡ ಧನುಸ್ಸು ರಾಶಿಯಲ್ಲಿರ್ತಕ್ಕಂಥ ಸೂರ್ಯ. ಹಾಗಾಗಿ ನಿಮ್ಗೆ ಸ್ವಲ್ಪ ಸುಖ ಸಂತೃಪ್ತಿದಾಯಕವಾದಂಥ ಪ್ರತಿಫಲಗಳಿರುತ್ತೆ. ಯಾಕೆಂತಂದ್ರೆ ಗುರು ಮನೆಯಲ್ಲಿರ್ತಕ್ಕಂಥ ಸೂರ್ಯನ ಬಲ ಚೆನ್ನಾಗಿದೆ. ನೋಡಿ, ಜನವರಿ 14ಕ್ಕೆ ನಿಮಗೆ ಮಕರ ರಾಶಿ ಪ್ರವೇಶ, ಮಕರ ಸಂಕ್ರಮಣ ಅಂತೇಳಿ ಹೇಳ್ತೀವಿ. ಸೂರ್ಯ ನಿಮಗೆ ಈ ಒಂದು ರಾಶಿಗೆ ಬಂದಾಗ ವಿವಾಹ ಕಾರ್ಯಗಳಾಗದಿರತಕ್ಕಂಥವ್ರಿಗೆ ವಿವಾಹ ಸಂಬಂಧಗಳು ನಿರ್ಣಯ ಆಗುತ್ತೆ. ಜೊತೆಗೆ ದಂಪತಿಗಳಲ್ಲಿ ಯಾವುದೋ ಒಂದು ಕೆಲಸ ಕಾರ್ಯಗಳು ಮಾಡುವಂಥ ಪ್ರಯತ್ನಗಳು ಕೂಡ ಆಗ್ತಿರತ್ತೆ. ಯಾಕೆಂದ್ರೆ ಸ್ವಲ್ಪ ಕಷ್ಟಗಳು, ಕ್ಲಿಷ್ಟತೆ, ಟೆನ್ಷನ್ ಕೂಡ ಇರತ್ತೆ. ಯಾಕೆಂದ್ರೆ ಸಪ್ತಮಾಧಿಪತಿ ಶನಿ ಅಷ್ಟಮದಲ್ಲಿದ್ದಾನೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಕಟಕ ರಾಶಿಯವರಿಗೆ. ಅಂತ ಸಮಯದಲ್ಲಿ ಸೂರ್ಯ ಸಪ್ತಮ ದೃಷ್ಟಿಯಿಂದ ಸ್ವಲ್ಪ ಶುಭಕಾರಕನಾಗಿ ಸಪ್ತಮ ದೃಷ್ಟಿಯಿಂದ ನಿಮ್ಮನ್ನು ನೋಡೋದ್ರಿಂದ ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳು, ಕ್ರಿಯೆಗಳು ನೆರವೇರ್ಬಿಡುತ್ತೆ.
ಫೆಬ್ರವರಿ 13ನೇ ತಾರೀಕಿಗೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ ಸೂರ್ಯ. ಆಲ್ರೆಡಿ ಕುಂಭದಲ್ಲಿ ಶನಿ, ಅಷ್ಟಮ ಶನಿ ನಡೀತಾ ಇದೆ. 2023 ಜನವರಿ 17ನೇ ತಾರೀಕು ಬಂತು. ಆವಾಗ ಬಂದಂಥ ಶನಿ 2.5 ವರ್ಷಗಳ ಕಾಲ ಶನಿ ನಿಮಗೆ ಅಷ್ಟಮ ಶನಿ ಆಗಿರ್ತಾನೆ ಕಟಕ ರಾಶಿಯವರಿಗೆ. ಅಷ್ಟಮ ಶನಿ ಅಂತಂದ್ರೆ ತುಂಬಾ ಟೆನ್ಷನ್ ಕೊಡುವಂತಹದ್ದೇ ಆಗಿರುತ್ತೆ, ಕಷ್ಟಗಳಿಂದ ಕೂಡಿರುವಂತಹದ್ದಾಗಿರುತ್ತೆ, ಆರೋಗ್ಯ ಕೆಡುವಂತಹದ್ದಾಗಿರುತ್ತೆ, ತುಂಬಾ ಚಿಂತೆ, ಸಮಸ್ಯೆಗಳು, ಕಠಿಣ ಪರಿಶ್ರಮಗಳು, ಕ್ಲಿಷ್ಟತೆಗೆ ಸಿಕ್ಕಾಕೊಳ್ಳುವಂತಹದ್ದು ಆಗಿರುತ್ತೆ. ಕಟಕ ರಾಶಿಯವರು ಸುಮ್ಮನೆ ನಿದ್ದೆ ಮಾಡಂಗಿಲ್ಲ ಈ ಸಮಯದಲ್ಲಿ. 2.5 ವರ್ಷಗಳು ಕೂಡ ಶನಿ ಅಷ್ಟಮ ಸ್ಥಿತಿಯಿಂದ ನೋಡ್ತಾ ಇದ್ದಾನೆ, ಹೆಲ್ಪ್ ಮಾಡೋ ಸ್ಥಿತಿಯಲ್ಲಿಲ್ಲ. ಶನಿನೇ ಕಠಿಣ ಪರಿಶ್ರಮ, ಅಷ್ಟಮ ಸ್ಥಾನ, ಅಷ್ಟ ನಷ್ಟ ಕಷ್ಟ ಅಂತೇಳಿ ಹೇಳ್ತೀವಿ. ಹಾಗಾಗಿ ಶನಿ ಆರಾಧನೆ ತುಂಬಾ ಚೆನ್ನಾಗಿ ಮಾಡಬೇಕು. ಜೊತೆಗೆ ಈ ಒಂದು ಫೆಬ್ರವರಿ 13ನೇ ತಾರೀಕಿಂದ ಒಂದು ತಿಂಗಳ ಕಾಲ ಸೂರ್ಯ ಕೂಡ ಯತಿ ಆಗ್ತಾ ಇದ್ದಾನೆ. ಹಾಗೆ ಶನಿ ಮತ್ತೆ ಸೂರ್ಯ ಶತ್ರುಭಾವದಲ್ಲಿರುವಂತಹ ಗ್ರಹಗಳು, ಸೂರ್ಯನಿಂದ ಬರುವಂತಹ ಕಿರಣಗಳು ಶನಿ ಮೇಲೆ ಬಿದ್ದು ಶನಿ ಮೇಲಿಂದ ಭೂಮಿ ಮೇಲೆ ನಿಮ್ಮ ಮೇಲೆ ಬೀಳುವಂತಹ ಸ್ಥಿತಿ ಕಟಕ ರಾಶಿಗೆ ಅಷ್ಟಮ ಸ್ಥಿತಿಯಲ್ಲಿರುತ್ತೆ. ಆಗ ಅಷ್ಟಮ ಸ್ಥಿತಿ ಇರೋದ್ರಿಂದ ನಿಮಗೆ ಎರಡೂ ಗ್ರಹಗಳು ಕೂಡ ಶುಭಪ್ರದ ಇಲ್ಲ, ಅಶುಭಪ್ರದವಾಗಿರುತ್ತೆ. ಅದಕ್ಕೆ ಸೂರ್ಯನಾರಾಯಣ ದೇವರ ದರ್ಶನ ಮಾಡಿ, ಗೋಧಿಯನ್ನ ದಾನ ಮಾಡಿ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಗೋಧಿಯನ್ನ ನೆನೆಸಿ ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸೋದ್ರಿಂದ, ಕೋತಿಗಳಿಗೆ ಕೊಡೋದ್ರಿಂದ ಉತ್ತಮವಾದ ಫಲನ ಪಡೀತೀರಾ. ಮಾರ್ಚ್ 14ನೇ ತಾರೀಕಿಗೆ ಸೂರ್ಯ ಮೀನರಾಶಿಗೆ ಹೋಗ್ತಾನೆ. ಮೀನ ರಾಶಿಯಲ್ಲಿ ರಾಹು ಇದ್ದಾನೆ. ಸ್ವಲ್ಪ ರಿವರ್ಸ್ ಆಗಿ ಭಾಗ್ಯಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರಾ, ಏನೇನೋ ಆಕ್ಟಿವಿಟೀಸ್ ಮಾಡ್ತಾ ಇರ್ತೀರಾ, ರಿವರ್ಸ್ ಆಗಿ ಎಲ್ಲೆಲ್ಲೋ ಹೋಗ್ತೀರಾ, ಏನೇನೋ ಮಾಡ್ತೀರಾ, ಅದು ಮಾಡೋಣ ಇದು ಮಾಡೋಣ ಅಂತ ತಾಪತ್ರಯಗಳು ಜಾಸ್ತಿ ಆಗಿದೆ. ಜೊತೆಗೆ ಸೂರ್ಯ ಸೇರ್ತಾ ಇದ್ದಾನೆ ರಾಹು ಜೊತೆ. ಅದಕ್ಕೋಸ್ಕರ ರಾಹು ಮತ್ತೆ ಸೂರ್ಯ ಉತ್ತಮವಾದಂತಹ ಫಲ ಕೊಡಕ್ಕೆ ರೆಡಿ ಆಗ್ತಾರೆ, ಪಡೀರಿ, ಒಳ್ಳೇದಾಗತ್ತೆ. ಮಾರ್ಚ್ 14ರ ನಂತರ ಒಂದು ತಿಂಗಳ ಕಾಲ ಆ ಒಂದು ರಿವರ್ಸ್ ಆಗಿ ಪ್ರಯತ್ನಗಳು, ಎಲ್ಲೋ ಏನೋ ಯಾರೋ ಒಬ್ರು ಮೀಟ್ ಆಗ್ಬಿಟ್ಟು ಏನೋ ಒಂದು ಕಾರ್ಯ ಮಾಡೋಣ ಅಂತ ಹೋಗ್ತೀರಾ, ಅದೆಲ್ಲ ಕೂಡ ಸಕ್ಸಸ್ ಆಗತ್ತೆ ಈ ಸಮಯದಲ್ಲಿ ಮಾತ್ರ, ಬೇರೆ ಟೈಮಲ್ಲಿ ಆಗೋದೇ ಇಲ್ಲ. ಅದಕ್ಕೆ ಈ ಸಮಯಗಳನ್ನ ನೀವು ತುಂಬಾ ಜಾಗೃತಿಯಿಂದ ಗಮನ ಇಟ್ಕೊಂಡು ಫಾಲೋ ಮಾಡ್ಬೇಕಾಗಿರತ್ತೆ. ಮೇಷರಾಶಿಗೆ ಸೂರ್ಯ ಏಪ್ರಿಲ್ 13ನೇ ತಾರೀಕು ಪ್ರವೇಶ ಆಗ್ತಾ ಇದ್ದಾನೆ. ಏಪ್ರಿಲ್ 13ನೇ ತಾರೀಕಿಗೆ ಪ್ರವೇಶ ಆಗುವಂತ ಮೇಷ ರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಿತಿಯಲ್ಲಿರ್ತಾನೆ. ಅದಕ್ಕೆ ತುಂಬಾ ಉತ್ತಮವಾದಂತಹ ಫಲನ ಪಡಿತೀರಾ, ತುಂಬಾ ಯೋಗ ಫಲ ಇರತ್ತೆ. ನಿಮ್ಮ ವೃತ್ತಿಯಲ್ಲಿ ವಿಶೇಷವಾದಂತಹ ಸ್ಟ್ರೆಂತ್ ಸಿಗತ್ತೆ. ಒಳ್ಳೆ ಸೀನಿಯರ್ಸ್ ಪರಿಚಯ ಆಗುವಂತಹದ್ದು, ಒಳ್ಳೆ ಉನ್ನತ ಉದ್ಯೋಗದಲ್ಲಿರ್ತಕ್ಕಂಥವ್ರು ನಿಮಗೆ ಅನುಕೂಲಗಳು ಮಾಡುವಂತಹದ್ದು, ವೃತ್ತಿಯಲ್ಲಿ ಮಾರ್ಗದರ್ಶನ ಕೊಡುವಂತಹದ್ದು, ಬದಲಾವಣೆ ಆಗುವಂತಹದ್ದು ಈ ಸಮಯದಲ್ಲಿ ನಿಮ್ಗಾಗತ್ತೆ ನೋಡಿ. ಉತ್ತಮ ಯೋಗ ಇದೆ, ಪಡೆಯಬಹುದಾಗಿರುತ್ತೆ.
ಜೊತೆಗೆ ಗುರು ಕೂಡ ಯತಿಯಾಗಿದ್ದಾನೆ. ಹಾಗಾಗಿ ನಿಮ್ಗೆ ಇಲ್ಲಿ ಒಂದು ಗುರುಗಳ ತರ ಸಿಗ್ತಾರೆ. ಸೂರ್ಯನ ಬೆಳಕು ಗುರು ಮೇಲೆ ಬಿದ್ದು ಭೂಮಿ ಮೇಲೆ ನಿಮ್ಮ ಮೇಲೆ ಕರ್ಮಸ್ಥಾನದಿಂದ ಬರೋದ್ರಿಂದ ನಿಮ್ಮ ಕೆಲಸದಲ್ಲಿ ವಿಶೇಷವಾದಂತಹ ಗುರುಗಳ ಮೋಕ್ಷ ಸಿಗತ್ತೆ. ಅಲ್ಲಿ ಕೊಟ್ಟರೆ ಮುಗೀತು, ಆಮೇಲೆ ಆ ಮೋಕ್ಷ ಹಂಗೆ ಕಂಟಿನ್ಯೂ ಆಗುತ್ತೆ ಲೈಫ್ ಲಾಂಗ್. ಅದಕ್ಕೆ ಪ್ರತಿ ವರ್ಷದಲ್ಲೂ ಕೂಡ ಪ್ರತಿ ಸಮಯ ಕೂಡ ಜೀವನದಲ್ಲಿ ಮುಖ್ಯವಾದಂತಹ ಘಟ್ಟನ ತಲುಪುವಂತಹ ಸ್ಥಿತಿ ಇರುತ್ತೆ. ಅದನ್ನು ನಾವು ತಿಳ್ಕೊಳ್ಳೋದು, ಸೂಕ್ಷ್ಮವಾಗಿ ಗ್ರಹಿಸೋದು ಉತ್ತಮಪ್ರದಾಗಿರುತ್ತೆ. ಮೇ 1ನೇ ತಾರೀಕಿಗೆ ಗುರು ಬದಲಾವಣೆ ಆಗ್ತಾ ಇದ್ದಾನೆ ವೃಷಭ ರಾಶಿಗೆ. ವೃಷಭ ರಾಶಿಗೆ ಬದಲಾವಣೆ ಆಗೋದ್ರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಪ್ಲ್ಯಾನು, ಇನ್ವೆಸ್ಟ್ಮೆಂಟ್ಸ್ ಇಂದ ದುಡ್ಡು ಮಾಡುವಂಥ ಪ್ಲ್ಯಾನು, ಇವೆರಡೂ ಕೂಡ ಚೆನ್ನಾಗಿ ನಡೆಯುತ್ತೆ. ಜೊತೆಗೆ ಸೂರ್ಯ ಮೇ 14ನೇ ತಾರೀಕಿಗೆ ಯತಿ ಆಗ್ತಾನೆ ಗುರು ಜೊತೆ. ನೋಡಿ, ಇಲ್ಲಿ ನಿಮಗೆ ಮೇಷರಾಶಿಯಲ್ಲಿ ಗುರು ಮತ್ತೆ ಸೂರ್ಯ ಯತಿಯಾಗಿದ್ದ ಸಮಯ ಬಂತು, ಒಳ್ಳೇದು. ಮತ್ತೆ ವೃಷಭ ರಾಶಿಯಲ್ಲಿ ಗುರು ಮತ್ತೆ ಸೂರ್ಯ ಯತಿಯಾಗುವಂತ ಸಂದರ್ಭ ಕೂಡ ಬರ್ತಾ ಇದೆ. ನೋಡಿ, ಗ್ರಹಗಳ ಒಂದು ಚಲನೆ ಭೂಮಿಗೆ ಯಾವ ದಿಶೆಯಿಂದ ನಿಮ್ಮನ್ನು ನೋಡ್ತಾ ಇದೆ ಅನ್ನೋದು ಬಹುಮುಖ್ಯವಾಗಿರುತ್ತೆ. ಇದನ್ನು ಗ್ರಹಿಸಬೇಕು, ತಿಳ್ಕೋಬೇಕು. ಸುಮ್ಮನೆ ಜ್ಯೋತಿಷ್ಯ ಅಂತಂದ್ರೆ ಏನೋ ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಬಿಡುವುದಲ್ಲ, ಅರ್ಥ ಮಾಡ್ಕೋಬೇಕು. ಜ್ಯೋತಿಷ್ಯ ಅನ್ನುವಂತಹದ್ದೊಂದು ಜ್ಞಾನ, ವಿಜ್ಞಾನ, ಒಂದು ಒಂದು ವ್ಯಾಸಂಗ ಅಂತೇಳಿ ಹೇಳ್ಬೋದು. ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಬರುತ್ತೆ, ಗೊತ್ತಾಗತ್ತೆ, ಎಲ್ರೂ ಕೂಡ ತಿಳ್ಕೋಬೋದು, ಫಾಲೋ ಮಾಡ್ಬೋದು, ಒಳ್ಳೇದಾಗಿರತ್ತೆ. ಇದ್ರೆ ಯಾರ ಸೊತ್ತು ಅಲ್ಲ ಜ್ಯೋತಿಷ್ಯ ಅನ್ನುವಂತಹದ್ದು, ತಿಳ್ಕೋಬೇಕಷ್ಟೇ, ಇನ್ನೇನಿಲ್ಲ. ಹಾಗಾಗಿ ನಿಮ್ಗೆ ಇಲ್ಲಿ ಕೂಡ ಮೇ ತಿಂಗಳಲ್ಲಿ ಮತ್ತೆ ಗುರು ಮತ್ತೆ ಸೂರ್ಯನ ಯತಿಯಿಂದ ವಿಶೇಷವಾದಂತಹ ಆದಾಯಗಳು, ಕೆಲಸ ಕಾರ್ಯಗಳಿಂದ, ಇನ್ವೆಸ್ಟ್ಮೆಂಟ್ಸ್ ಇಂದ ಬರುವಂತಹ ಆದಾಯ ಪ್ರಾಪ್ತಿ, ಲಾಭಗಳನ್ನ ಪಡಿತೀರಾ, ಗಳಿಸ್ತೀರಾ, ಒಳ್ಳೇದಿದೆ. ಜೂನ್ 14ನೇ ತಾರೀಕಿಗೆ ಸೂರ್ಯ ಮಿಥುನ್ ರಾಶಿ ಪ್ರವೇಶ ಮಾಡ್ತಾನೆ. ಇಲ್ಲಿ ಸ್ವಲ್ಪ ಶುಕ್ರ ಮತ್ತೆ ಬುಧನ್ ಜೊತೆ ಯತಿ ಆಗುವಂತಹ ಒಂದು ಯೋಗ ಕೂಡ ಬರುತ್ತೆ. ಹಾಗಾಗಿ ಸ್ವಲ್ಪ ಖರ್ಚುಗಳು ಮಾಡ್ತೀರಾ. ಸೊ ಯಾವುದೋ ಬಂಧುಗಳು ಬಂದು ಸ್ವಲ್ಪ ದುಡ್ಡು ತಗೊಂಡು ಹೋಗುವಂತಹದ್ದಾಗಿರ್ಬೋದು, ಯಾವುದೋ ಬಿಸ್ನೆಸ್ಗೆ ಅಂತ ಖರ್ಚು ಮಾಡುವಂತಹದ್ದು, ಈ ರೀತಿ ಚಟುವಟಿಕೆಗಳಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು, ಖರ್ಚು ಮಾಡುವಂತಹದ್ದು ಬರುತ್ತೆ. ಆದ್ರೂ ನಿಮ್ಗೆ ಇಲ್ಲೇನು ವೈಪರೀತ್ಯ ಇಲ್ಲ, ಖರ್ಚು ಮಾಡಿದ್ರು ಕೂಡ ಮುಂದೆ ಪ್ರತಿಫಲ ಸಿಗುವಂಥ ಸ್ಥಿತಿ ಇರುತ್ತೆ, ಕಳ್ಕೊಳ್ಳುವಂಥ ಸ್ಥಿತಿ ಅಂತೂ ಇರೋದಿಲ್ಲ. ಜುಲೈ 6ನೇ ತಾರೀಕಿಗೆ ನಿಮ್ಮ ಒಂದು ಕಟಕ ರಾಶಿಗೆ, ಜುಲೈ 16ನೇ ತಾರೀಕಿಗೆ ಕಟಕ ರಾಶಿಗೆ ಸೂರ್ಯ ಪ್ರವೇಶ ಆಗ್ತಾ ಇದ್ದಾನೆ. ಅದಕ್ಕೆ ಈ ಒಂದು ಸೂರ್ಯನ ಒಂದು ಚಲನೆ ನಿಮ್ಮ ರಾಶಿಯಲ್ಲೇ ಬರ್ತಾ ಇದೆ. ಅದಕ್ಕೆ ಈ ಒಂದು ಸಮಯದಲ್ಲಿ ನಿಮ್ಮ ವಿಶೇಷವಾದಂತಹ ಕ್ರಿಯಾಶೀಲವಾದಂತಹ ಚಟುವಟಿಕೆಗಳು, ನಿಮ್ಮ ಮನೋಭೀಷ್ಟೆಗಳು, ಅಂದ್ರೆ ಮನಸ್ಸಲ್ಲಿ ಏನ್ ಕೋರಿಕೆ ಮಾಡ್ಕೊಂತೀರಾ ಅವೆಲ್ಲವೂ ಕೂಡ ನೆರವೇರ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ.
ಆಗಸ್ಟ್ 16ನೇ ತಾರೀಕಿಗೆ ಸಿಂಹರಾಶಿ ಸೂರ್ಯ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, ಸೂರ್ಯ ಈ ಒಂದು ಸಿಂಹರಾಶಿಯಲ್ಲಿ ಚಲನೆ ಮಾಡೋದ್ರಿಂದ ಬುಧ ಮತ್ತೆ ಶುಕ್ರ ಕೂಡ ಎತ್ತಿ ಆಗ್ತಾರೆ. ಸೊ ಹಾಗಾಗಿ ಒಂದು ಧನಪ್ರಾಪ್ತಿ ಯೋಗ, ದುಡ್ಡು ಕಾಸು ವ್ಯವಹಾರದಲ್ಲಿ ಚಟುವಟಿಕೆಗಳು ಕ್ರಿಯಾಶೀಲವಾಗಿ ನಡೆಯುವಂತಹದ್ದು ನೀವು ನೋಡ್ತೀರಾ. ಸೆಪ್ಟೆಂಬರ್ 16ನೇ ತಾರೀಕಿಗೆ ಕನ್ಯಾ ರಾಶಿ ಪ್ರವೇಶ. ಇಲ್ಲಿ ನೋಡಿ, ಸ್ವಲ್ಪ ಮಾತೃಸ್ಥಾನದಲ್ಲಿ ವ್ಯವಹಾರಗಳು ಉಂಟಾಗುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಯಾವುದೋ ಒಂದು ಭೂಮಿ ವ್ಯವಹಾರ ಆಗಿರ್ಬೋದು, ವ್ಯಾಜ್ಯಗಳಾಗಿರ್ಬೋದು, ವೈಪರೀತ್ಯಗಳಾಗಿರ್ಬೋದು. ಸೊ ಇಲ್ಲಿ ಸ್ವಲ್ಪ ಅಡೆತಡೆಗಳಾಗತ್ತೆ, ನಿಮ್ಮ ಪ್ರಯತ್ನಗಳಿಗೆ ಅಡ್ಡಿ ಆತಂಕಗಳು ಬರುತ್ತೆ. ಅಕ್ಟೋಬರ್ 17ನೇ ತಾರೀಕಿಗೆ ತುಲಾ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಮಯದಲ್ಲಿ ಸ್ವಲ್ಪ ತಂದೆ ತಾಯಿ ಸ್ಥಾನದಲ್ಲಿ ಸ್ವಲ್ಪ ತುಂಬಾ ಜಾಗರೂಕರಾಗಿರಿ. ಅವ್ರಿಗೇನಾದ್ರೂ ಅಡಚಣೆಗಳಾಗುವಂತಹದ್ದು, ತೊಂದರೆಗಳಾಗುವಂತಹದ್ದಾಗತ್ತೆ. ಇಲ್ಲ ತಂದೆ ತಾಯಿ ಇಲ್ಲದೆ ಇರೋರು ಅವರ ಒಂದು ಸ್ಥಾನ, ತಂದೆ ತಾಯಿ ಸಂಪಾದಿಸಿರ್ತಕ್ಕಂತಹ ಆಸ್ತಿ ಪಾಸ್ತಿಗಳು, ಜಾಗ, ಅಲ್ಲಿ ಏನೋ ಒಂದು ಸ್ವಲ್ಪ ವೈಪರೀತ್ಯಗಳು, ಎಡವಟ್ಟುಗಳಾಗುವಂತಹ ಕ್ರಿಯೆಗಳು ನಡೆಯುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸಬೇಕು ಆ ಸಮಯದಲ್ಲಿ. ನವೆಂಬರ್ 16ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಸೂರ್ಯ ಪ್ರವೇಶ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಒಂದು ಶುಭಫಲದಾಯಕವಾದಂತಹ ಪ್ರತಿಫಲಗಳನ್ನು ಪಡಿತೀರಾ. ಮತ್ತು ವ್ಯವಹಾರ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಫಲಪ್ರಾಪ್ತಿ. ಈ ಏಜೆಂಟ್ಸ್ ಅಂದರೆ ಮಿಡ್ಲಲ್ಲಿ ವ್ಯವಹಾರ ಮಾಡುವಂಥವ್ರು ಇರ್ತಾರೆ, ಸೊ ಮೀಡಿಯೇಟರ್ಸ್ ಅಂತೀವಿ, ಅವ್ರಿಗೆಲ್ಲ ಕೂಡ ಒಂದು ಸ್ವಲ್ಪ ಶುಭಪ್ರಾಪ್ತಿ ಯೋಗ ಫಲಗಳು ಲಭಿಸುತ್ತೆ. ಮತ್ತೆ ವಿದೇಶಕ್ಕೆ ಹೋಗುವಂತಹ ಒಂದು ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸ ಮುಂದುವರಿಯುತ್ತೆ. ಡಿಸೆಂಬರ್ 15ನೇ ತಾರೀಕಿಗೆ ಧನುಸ್ ರಾಶಿ ಪ್ರವೇಶ ಸೂರ್ಯ. ಹಾಗಾಗಿ ಸ್ವಲ್ಪ ಉತ್ತಮವಾದಂತಹ ಒಂದು ಸುಖ ಪ್ರಾಪ್ತಿ ಯೋಗ, ಮಿತ್ರರಿಂದ ಲಭಿಸುವಂತಹ ಒಂದು ಸಮಯ ನೋಡ್ತೀರಾ. ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ಒಂದು ಆರೋಗ್ಯ ಸ್ಥಿತಿ ಮುಖ್ಯವಾಗಿ ನೋಡ್ಕೋಬೇಕು, ಮತ್ತೆ ನಿಮ್ಮ ಸುಸ್ಥಾನ, ತಂದೆ ತಾಯಿ ಸ್ಥಾನವನ್ನ ಗಮನಿಸ್ಕೋಬೇಕು. ಎರಡು ವಿಚಾರ ಬಿಟ್ರೆ ಬೇರೆ ಎಲ್ಲಾ ರೀತಿ ಕೂಡ ಸುಫಲ ಇದೆ. ಈ ಒಂದು ಕಟಕ ರಾಶಿ ಎಲ್ರಿಗೂ ಕೂಡ ಈ ಒಂದು ವರ್ಷ ಪೂರ್ತಿ ಸುಫಲನ ಪಡೀರಿ. ಅಷ್ಟೈಶ್ವರ್ಯ ಯೋಗ ಪ್ರಾಪ್ತಿ, ಧನಧಾನ್ಯ ಸುಖ ಸೌಖ್ಯ ಎಲ್ಲವನ್ನು ಕೂಡ ಪಡೀರಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರಗಳು.